ಅಂದು ವಿಜಯನಗರ, ಇಂದು ಕೊತ್ತನೂರು ವೈಭವ. ರಾಜ ಪರಂಪರೆಯ ಸಂಸ್ಕೃತಿ, ಜನಸೇವೆ ಮತ್ತು ಜನಪ್ರೀತಿಯ ಪ್ರತಿರೂಪ ಎ. ಪಂಚಾಕ್ಷರಿ ರೆಡ್ಡಿ. ಶಿಡ್ಲಘಟ್ಟ ತಾಲೂಕಿನ ಕೊತ್ತನೂರು ಗ್ರಾಮವು ಈ ಬಾರಿ ನೂತನ ವರ್ಷವನ್ನು ಕೇವಲ ಸಂಭ್ರಮವಾಗಿ ಮಾತ್ರವಲ್ಲ, ಕಲೆ, ಸಂಸ್ಕೃತಿ, ಮಾನವೀಯತೆಯ ಮಹೋತ್ಸವವಾಗಿ ಆಚರಿಸಿ ಜಿಲ್ಲೆಯ ಗಮನ ಸೆಳೆದಿದೆ. ಸಾವಿರಾರು ಜನರ ಭಾಗವಹಿಸುವಿಕೆಯಿಂದ ನಡೆದ ಈ ನೂತನ ವರ್ಷದ ಸಂಭ್ರಮವು ವಿಜಯನಗರ ಅರಸರ ಕಾಲದ ವೈಭವವನ್ನು ನೆನಪಿಸುವಂತಿತ್ತು. ಗ್ರಾಮದ ಖ್ಯಾತ ಉದ್ಯಮಿ, ಸಮಾಜ ಸೇವಕರು ಹಾಗೂ ಕಾಂಗ್ರೆಸ್ ಮುಖಂಡರಾದ ಎ. ಪಂಚಾಕ್ಷರಿ ರೆಡ್ಡಿ ಅವರ ಸ್ವಗೃಹದಲ್ಲಿ ಆಯೋಜಿಸಲಾದ ಈ ಸಂಭ್ರಮದಲ್ಲಿ ಭಾಗವಹಿಸಿದ ಸಾವಿರಾರು ಅಭಿಮಾನಿಗಳಿಗೆ ಭಕ್ಷ್ಯ ಭೋಜನ, ಸಿಹಿ ವಿತರಣೆ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮೂಲಕ ಅದ್ದೂರಿ ಆತಿಥ್ಯ ನೀಡಲಾಯಿತು. ಖ್ಯಾತ ಸುಪ್ರಸಿದ್ಧ ಗಾಯಕ ಶಶಿಧರ್ ಕೋಟೆ ಅವರಿಂದ ನಡೆದ ಕನ್ನಡ ಗೀತೆಗಳ ಗಾಯನ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಮೂಡಿಬಂದಿತು. 2025ರ ಎಲ್ಲ ಕಷ್ಟ ಸುಖಗಳನ್ನು ಮರೆತು ಹೊಸ ವರ್ಷವನ್ನು ಸ್ವಾಗತಿಸುವಂತೆ ರಾತ್ರಿ 12 ಗಂಟೆಗೆ ಬೃಹತ್ ಕೇಕ್ ಕತ್ತರಿಸಿ ಪರಸ್ಪರ ಶುಭಾಶಯ ವಿನಿಮಯ ಮಾಡಿಕೊಂಡ ದೃಶ್ಯಗಳು ಸಂಭ್ರಮಕ್ಕೆ ಸಾಕ್ಷಿಯಾದವು. ಇನ್ನು ಜನವರಿ 1ರಂದು ನಡೆದ ಜಾನಪದ ಸಂಗೀತ ಕಾರ್ಯಕ್ರಮದಲ್ಲಿ ಖ್ಯಾತ ಗಾಯಕ ಗುರುರಾಜ್ ಹೊಸಕೋಟೆ ಅವರು ಜಾನಪದ ಗೀತೆಗಳನ್ನು ಹಾಡಿ ಪ್ರೇಕ್ಷಕರನ್ನು ಮಂತ್ರಮುಗ್ಧರನ್ನಾಗಿ ಮಾಡಿದರು. ಗ್ರಾಮೀಣ ಸೊಗಡಿನ ಸಂಗೀತಕ್ಕೆ ಜನತೆ ತಲೆದೂಗಿದ ಕ್ಷಣಗಳು ಮರೆಯಲಾಗದಂತಿದ್ದವು. ರಾಜಕೀಯ ಆತಿಥ್ಯಗಳ ಮನದಾಳದ ಮಾತು. ಹೊಸ ವರ್ಷದ ಪ್ರಯುಕ್ತ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕ ಹಾಗೂ ಮಾಜಿ ಮಂತ್ರಿಗಳಾದ ವಿ. ಮುನಿಯಪ್ಪ ಅವರನ್ನು ಆಹ್ವಾನಿಸಿ ಆತಿಥ್ಯ ನೀಡಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಪಂಚಾಕ್ಷರಿ ರೆಡ್ಡಿ ಅವರು, 2028ರಲ್ಲಿ ಶಶಿಧರ್ ಮುನಿಯಪ್ಪ ಅವರನ್ನು ಈ ಕ್ಷೇತ್ರದ ಶಾಸಕರಾಗಿ ನೋಡಬೇಕೆಂಬುದೇ ನಮ್ಮೆಲ್ಲರ ಆಶಯ ಎಂದು ಮನದಾಳದ ಮಾತುಗಳನ್ನು ಹಂಚಿಕೊಂಡರು.
ಎಲ್ಲರಿಗೂ, ನಾಡಿನ ಸಮಸ್ತ ಜನತೆಗೆ, ವಿಶೇಷವಾಗಿ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ಹಾಗೂ ಚಿಲಕಪು ಕ್ಷೇತ್ರಕ್ಕೆ ಎಲ್ಲ ಮಹಾ ಜನತೆಗೆ, ನನ್ನ ಅಕ್ಕ ತಂಗಿರು, ಅಣ್ಣ ತಮ್ಮಂದಿರು, ನಮ್ಮ ಎಲ್ಲ ಕಾರ್ಯಕರ್ತ ಬಂಧುಗಳು, ಎಲ್ಲ ಬಂಧು ಮಿತ್ರರಿಗೆ ಹೊಸ ವರ್ಷ ಶುಭಾಶಯಗಳನ್ನ ಹೇಳ್ತಾ, ಈ ದಿನ 2026 ಹೊಸ ವರ್ಷನ ಬರ್ಮಾಡ್ಕೊಂಡಿದ್ದೀವಿ. ಇಂಥ ಒಂದು ಸುದಿನದಲ್ಲಿ ನಮ್ಮ ತಂದೆ ಸಮಾನರಾದಂಥ ನಮ್ಮ ಮುನಿಯಪ್ಪಣ್ಣವರು, ಮಾಜಿ ಮಂತ್ರಿಗಳು, ಹಾಲಿ KPCC ಉಪಾಧ್ಯಕ್ಷರಾದಂಥ ನಮ್ಮ ಮುನಿಯಪ್ಪಣ್ಣವರು ನಮ್ಮ ಮನೆಗೆ ಬಂದಿದ್ದಾರೆ. ಅದು ನಮ್ಮ ಭಾಗ್ಯ. ಮುಂದಿನ ದಿನಗಳಲ್ಲಿ ಅವ್ರ ಮಗ ಶಶಣ್ಣವ್ರನ್ನ ರಾಜಕೀಯಕ್ಕೆ ತಂದು ಈ ಒಂದು ಕ್ಷೇತ್ರದಿಂದ MLA candidate ಆಗಿ ಕಾಂಗ್ರೆಸ್ನಿಂದ ಸ್ಪರ್ಧಿಸ್ಬೇಕಂತೇಳಿ ಇವತ್ತು ಕೇಳ್ಕೊಂಡಿದ್ದೀವಿ. ಗ್ಯಾರಂಟಿಯಾಗಿ ಕರ್ಕೊಂಬರ್ತೀನಿ ಅಂತ ಮಾತು ಕೊಟ್ಟಿದ್ದಾರೆ. ಆ ಮಾತು ಅವ್ರು ನಡ್ಕೊಬೇಕು. ಅದರಿಂದ ಇಲ್ಲಿ ಏನು ಕಾಂಗ್ರೆಸ್ ಕಾರ್ಯಕರ್ತರು, ಕಾಂಗ್ರೆಸ್ ಕುಟುಂಬಗಳು ಹಿಂದಕ್ಕೆ ಬಿದ್ದಿದ್ದಾವೆ, ಅವಕ್ಕೆ ನ್ಯಾಯ ಒದಗಿಸುವಂಥ ಕಾರ್ಯನ ಶಶಣ್ಣವ್ರು ಮಾಡ್ಬೇಕಂತೇಳಿ ನಾನು ಮುನಿಯಪ್ಪಣ್ಣವ್ರನ್ನ ಎಲ್ಲರ ಪರವಾಗಿ ಕೇಳ್ಕೊಂತ ಇದ್ದೀನಿ. ಅವ್ರು ಮಾತು ಕೊಟ್ಟಿದ್ರೆ ಆ ಮಾತು ನಡ್ಕೊಬೇಕು. ಇನ್ಮೇಲೆ ಈ ಹೊಸ ವರ್ಷ ಎಲ್ಲರಿಗೂ ಸುಖ, ಸಂತೋಷ, ಸಮೃದ್ಧಿ, ಆಯುರ, ಆರೋಗ್ಯ, ಐಶ್ವರ್ಯ ಕೊಟ್ಟು ಎಲ್ಲರಿಗೂ ಆ ಭಗವಂತ ಕಾಪಾಡಲಿ ಅಂತೇಳಿ ಆ ವೆಂಕಟರಮಣ ಸ್ವಾಮಿಯಲ್ಲಿ, ಮಂಜುನಾಥ ಸ್ವಾಮಿಯಲ್ಲಿ ಇವತ್ತು ಕೋರಿಕೆ ಮಾಡ್ಕೊತಾ ಇದ್ದೀವಿ. ಮುನಿಯಪ್ಪಣ್ಣವ್ರಿಗೂ ಆಯುರ, ಆರೋಗ್ಯ, ಐಶ್ವರ್ಯ, ಮೈನ್ ಆರೋಗ್ಯ ಕೊಟ್ಟು ಅವ್ರನ್ನ ಕಾಪಾಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡು, ಜೈ ಹಿಂದ್, ಜೈ ಕರ್ನಾಟಕ.
ನಾದ ಮಣಿನಾಲ್ಕರ್ ಗಾಯಕರು ನೀಡಿದ ಸಂಗೀತ ರಸಮಂಜರಿಯಲ್ಲಿ ಪ್ರೇಕ್ಷಕರು ಮಂತ್ರಮುಗ್ಧರಾದರು.
ಕೆಟ್ಟ ಕಾಲ ಎಂಬುದಿಲ್ಲ, ನಾನು ಉಳಿದ ಕಾಲವಿಲ್ಲ, ಕ್ಷಣ ಕ್ಷಣವೂ ದಿನ ದಿನವೂ ಶ್ರೇಷ್ಠ ಅಂದುಕೋ, ಕ್ಷಣ ಕ್ಷಣವೂ ದಿನ ದಿನವೂ ಶ್ರೇಷ್ಠ ಅಂದುಕೋ. ಹುಣ್ಣಿಮೆ ಅಮಾವಾಸ್ಯೆಗಳು ದಿನದ ಹಗಲು ರಾತ್ರಿಗಳು.
ನಂತರ ಕರ್ನಾಟಕ ಸರ್ಕಾರದ BMTC ನಿಗಮದ ಉಪಾಧ್ಯಕ್ಷರಾದ ನಿಖಿತ್ ರಾಜ್ ಮೌರ್ಯ ಅವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪಂಚಾಕ್ಷರಿ ರೆಡ್ಡಿ ಅವರ ಸಮಾಜಮುಖಿ ಕಾರ್ಯಗಳನ್ನು ಶ್ಲಾಘಿಸಿದರು.
ಅಂತಂದ್ರೆ ಬೆಂಗಳೂರಿನ ಯಾವುದಾದ್ರೂ ಪಬ್ಬಲ್ಲೋ ಯಾವುದಾದ್ರೂ ಕ್ಲಬ್ಬಲ್ಲೋ ತಮ್ಮೆಲ್ಲ ಸ್ನೇಹಿತರನ್ನ ಕರ್ಕೊಂಡೋಗಿ ಕಂಠ ಪೂರ್ತಿ ಕುಡಿಸಿ ಅಲ್ಲೆಲ್ಲೋ ಟೇಬಲ್ ಕೆಳಗಡೆ ಬಿದ್ದೋಗಿರ್ತಾರೆ. ಆದ್ರೆ ಪಂಚಾಕ್ಷರಿ ಅವರು ಇವತ್ತು ಮಾಡಿರೋ ಕೆಲಸ ಏನು ಅಂತಂದ್ರೆ, ತನ್ನ ಇಡೀ ಕುಟುಂಬದವ್ರನ್ನ ಕೂರಿಸಿ ಹೊಟ್ಟೆಗೆ ಒಂದೊಳ್ಳೆ ಸಾತ್ವಿಕವಾದ ಭೋಜನವನ್ನು ಕೊಟ್ಟು ಎಲ್ಲ ಟೇಬಲ್ ಕೆಳಗಡೆ ಬೆಂಚ್ ಕೆಳಗಡೆ ಕುಡಿದು ಬಿದ್ದು ಹೊಸ ವರ್ಷವನ್ನು ಆಚರಿಸ್ತಾ ಇರುವಂತ ಈ ಜನಗಳ ನಡುವೆ ಮೇಲೆದ್ದು ಕೂರಿಸಿ ಒಂದು ಚಿಂತನೆಯನ್ನ, ಒಂದು ಅರಿವನ್ನ ನಮ್ಮ ತಲೆಗೆ ಕೊಟ್ಟಿದ್ದಾರೆ, ಮನಸ್ಸಿಗೆ ಕೊಟ್ಟಿದ್ದಾರೆ, ನಮಗೊಂದು ಚಿಂತನೆಯನ್ನು ಕೊಟ್ಟಿದ್ದಾರೆ. ಇದೊಂದು ಬಹಳ ವಿಶೇಷ. ಯಾಕೆ ಅಂತಂದ್ರೆ ಇವತ್ತು ಜನರನ್ನ ದಿಕ್ ತಪ್ಪಿಸೋರು ಲೀಡರ್ಗಳಾಗಿದ್ದಾರೆ. ಬಹಳ ಜನ ಲೀಡರ್ ಯಾರು ಅಂತಂದ್ರೆ ಜನರನ್ನ ದಿಕ್ ತಪ್ಪಿಸೋರು, ಜನರಿಗೆ ಆಮಿಷ ಒಡ್ಡೋರು, ಜನರನ್ನ ಹಾಳು ಮಾಡೋರು ಲೀಡರ್ಗಳಾಗಿದ್ದಾರೆ. ಆದ್ರೆ ಜನರಿಗೆ ಒಂದು ಉತ್ತಮವಾದ ವಿಚಾರವನ್ನು ಕೊಡೋದ್ರ ಮೂಲಕ, ನಾನು ರಾಜಕಾರಣ ಬಿಟ್ಟು ಕಾಲಗಳೇ ಆಗೋಯ್ತು ಸ್ವಾಮಿ, ನಾನು ಕೃಷಿ ಮಾಡ್ಕೊಂಡಿದ್ದೀನಿ, ಸಮಾಜಕ್ಕೆ ನಂದೇನಾದ್ರೂ ಸೇವೆ ಇದ್ರೆ ಮಾತ್ರ ಮಾಡ್ತೀನಿ ಅಂತ ಹೇಳ್ತಾ ತನ್ನು ತಾನು ಪ್ರೀತಿಸುವಂತ ಜನರನ್ನ ತನ್ನ ಜೊತೆ ಕೂರಿಸ್ಕೊಂಡು ಇಂಥ ಈ ರಾತ್ರಿ ಹೊತ್ತಲ್ಲಿ ಈ ಬೆಳಕಿನ ಹಾಡು ಕಾರ್ಯಕ್ರಮವನ್ನ ಅವರು ಆಯೋಜಿಸಿದ್ದಾರೆ. ಬಹುಶಃ ನಂದು ಅವ್ರದ್ದು ಇವತ್ತಿಂದ ಲವ್ ಅಟ್ ಫಸ್ಟ್ ಸೈಟ್ ಅಂತ ಹೇಳಿದ್ರು ತಪ್ಪಾಗಲಾರದು. ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಾನು ಪಂಚಾಕ್ಷರಿ ಅವ್ರ ಬಗ್ಗೆ ನಮ್ಮ ಲಕ್ಷ್ಮೀಶ್ ಗಬರಡ್ಕರ್ ಬಾಯಲ್ಲಿ ಬಹಳ ಸರ್ತಿ ಕೇಳಿದ್ದೆ. ಅವಾಗ ಒಂದ್ಸರ್ತಿ ಬರೋಣ ಅಂತ ಅಂದ್ಕೊಂಡ್ವಿ, ಇನ್ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಅವ್ರು ಕರೆದ್ರು, ಸರಿ ಸೇರೋಣ ಅಂದ್ಕೊಂಡ್ವಿ. ಆದ್ರೆ ನಾವು ಸೇರ್ಬೇಕು ಅಂತ ಎಷ್ಟ್ ಸರ್ತಿ ಅಂದ್ಕೊಂಡ್ರು ಕೂಡ ಏನೋ ಕಾರಣಗಳಿಗಾಗಿ ಸೇರೋದಕ್ಕೆ ಆಗ್ತಾ ಇರ್ಲಿಲ್ಲ. ಆದ್ರೆ ಇವತ್ತು ಹೊಸ ವರ್ಷದ ದಿವಸ ಬಹುಶಃ ಹಿಂದೆ ಯಾವತ್ತಾದ್ರೂ ಸೇರಿದ್ದಿದ್ರೆ ನಾವ್ ಯಾವತ್ ಸೇರಿದ್ವಿ ಅನ್ನೋ ಡೇಟ್ ಮರ್ತೋಗಿರ್ತಾ ಇತ್ತು. ಆದ್ರೆ ಇವತ್ತು ಸೇರಿದೀವಲ್ಲ ನಾನು ಅವರೇ, ಇನ್ನ ಈ ಜೀವನ ಪರ್ಯಂತ 2026 ಜನವರಿ 1ನೇ ತಾರೀಕು ಅಂತಂದ್ರೆ ನಮಗೆ ನೆನಪಾಗುವ ವ್ಯಕ್ತಿ ಯಾರು ಅಂದ್ರೆ ಪಂಚಾಕ್ಷರಿ ಅವರು ಮತ್ತು ಅವ್ರ ಇಡೀ ಕುಟುಂಬ ಸದಾ ನೆನಪಲ್ಲಿ ಉಳಿಯುತ್ತೆ. ಮತ್ತು ಅವ್ರು ನಮ್ಮನ್ನು ಸ್ವಾಗತ ಮಾಡಿದ ರೀತಿನೂ ಬಹಳ ಚೆನ್ನಾಗಿತ್ತು. ಏನ ಆಹಾರ ಎಷ್ಟು ಗಾತ್ರ ಇದೆ ಅಂತಂದ್ರೆ, ನಾವೇ ಆಮೇಲೆ ನನಗೆ ಗಂಡ ಹೆಂಡತಿ ಇಬ್ಬರಿಗೂ ಆಹಾರ ಹಾಕ್ಬಿಟ್ಟು ತಲೆ ಮೇಲೆ ಮೈಸೂರು ಪೇಟ ತೋರಿಸಿದ್ರು. ನನ್ನ ಮಗಳು ವಾಲ್ಗದವ್ರ ಮೇಲೆ ಕರ್ಸ್ಬಿಟ್ಟಿದ್ದಾರೆ. ವಾಲ್ಗದವ್ರು ವಾಲ್ಗ ಊದ್ಕೊಂಡು ಕರ್ಕೊಂಡ್ ಬರ್ತಾ ಇದ್ದಾರೆ ನಮ್ಮನ್ನ. ನನ್ನ ಮಗಳು ಗಾಬರಿಯಾಗಿ ನೋಡ್ತಾ ಇದ್ದಾರೆ, ನಮ್ಮ ಅಪ್ಪ ಅಮ್ಮಂಗೆ ಏನೋ ಮದುವೆ ಮಾಡ್ತಾ ಇದ್ದಾರೆ.
ನಮ್ಮ ಅಪ್ಪಂಗೂ ಅಮ್ಮಂಗೂ ಮದುವೆ ನಡೀತಾ ಇದೆ ಅಂತ ನೋಡ್ತಾ ಇದ್ದಾಳೆ ಅವಳು. ಅಂದ್ರೆ ನನಗೂ ಒಂದ್ಸರ್ತಿ ಮೈಸೂರು ಪೇಟ ಹಾಕೊಂಡು ಇಷ್ಟಿಷ್ಟು ಗಾತ್ರದ ಹಾರ ಹಾಕೊಂಡು ಪಕ್ಕದಲ್ಲಿ ಹೆಂಡತಿ ಪಕ್ಕ ನಿಂತಾಗ, ಓ ಇವತ್ತು ಮದುವೆ ಆದಂಗೆ ಇದೆಯಲ್ಲ ಅಂತ ಅನ್ಕೊಂಡಿದ್ದಾಗಾಯ್ತು. ಸೊ ಹಿಂಗೆ ಇವತ್ತೊಂದು ಹೊಸ ಅನುಭವವನ್ನ ನಮ್ಗೆಲ್ರಿಗೂ ಕೊಟ್ಟಿದ್ದೀರಿ. ಮನುಷ್ಯನ ಜೀವನ ಹೆಚ್ಚೇನಿಲ್ಲ, ಹೆಚ್ಚೇನಿಲ್ಲ. ಅವರಾಗ್ಲೇ ಹೇಳ್ತಾ ಇದ್ರು, ಕೃಷ್ಣ ಮತ್ತು ಕನಕ ಕೂಡಿದರು, ಹಾಡಿದರು, ನಲಿದರು, ಹೆಚ್ಚೇನಿಲ್ಲ. ಕೃಷ್ಣ ಕಲ್ಲಾದ, ಕನಕ ಮಣ್ಣಾದ, ಇದು ಕಲ್ಲು ಮಣ್ಣಿನ ಕಥೆ. ಎಷ್ಟು ಸುಂದರವಾಗಿ ಹಾಡಿದ್ರು. ಆ ಕನಕ ಬಹಳ ಸುಂದರವಾಗಿ ಒಂದು ಮಾತು ಹೇಳ್ತಾನೆ. ಏನ್ ಹೇಳ್ತಾನೆ ಅಂತಂದ್ರೆ, ಮನುಷ್ಯನ ಜೀವನ ಏನು? ಎಂಟು ಗೇಣಿನ ದೇಹ, ರೋಮಗಳು 8 ಕೋಟಿ, ಕೀಲುಗಳು 68, ಮಾಂಸದಿಂದ ಮಾಡಿದ ಮನೆ, ಮನವೊಲಿದ ನೆಂಟ ನೀ ನಿರದೆ ಅಗಲಿದೊಡೆ, ಒಣಹೆಂಟೆಯಲ್ಲೇ ಮುಚ್ಚುವರಯ್ಯ ಈ ದೇಹ.
ಈ ವೇಳೆ ಕಾಮಧೇನು ನೆನಪಿನ ಕಾಣಿಕೆ ನೀಡಿ ಅವರಿಗೆ ಗೌರವ ಸಲ್ಲಿಸಲಾಯಿತು. ಸ್ವಾತಂತ್ರ್ಯ ಹೋರಾಟದಿಂದ ಜನಸೇವೆಯವರೆಗೆ ಕೊತ್ತನೂರು ಪರಂಪರೆ. ಕೊತ್ತನೂರು ಗ್ರಾಮವು ಸ್ವತಂತ್ರ ಹೋರಾಟಗಾರರ ನೆಲವೀಡಾಗಿದ್ದು, ಜಮೀನ್ದಾರರಾದ ವೆಂಕಟಸ್ವಾಮಿ ರೆಡ್ಡಿ ಹಾಗೂ ಅವರ ಸಹೋದರರು ಸ್ವತಂತ್ರ ಹೋರಾಟದಲ್ಲಿ ಸಕ್ರಿಯರಾಗಿದ್ದರು. ಮೈಸೂರು ಮಹಾರಾಜರಿಂದ ಎಂಆರ್ಎ ಆಗಿ ನೇಮಕಗೊಂಡಿದ್ದ ವೆಂಕಟಸ್ವಾಮಿ ರೆಡ್ಡಿ ತಮ್ಮ ಜಮೀನಿನಲ್ಲಿ ದುಡಿದಿದ್ದವರಿಗೆ ಉಂಬಳಿಯಾಗಿ ಜಮೀನು ನೀಡಿ ರೈತರನ್ನಾಗಿ ರೂಪಿಸಿದ ಉದಾತ್ತ ಪರಂಪರೆಯ ಇಂದಿಗೂ ಜೀವಂತವಾಗಿದೆ. ಅಂತಹ ಕುಟುಂಬದಲ್ಲಿ ಹುಟ್ಟಿ ಬೆಳೆದ ಪಂಚಾಕ್ಷರಿ ರೆಡ್ಡಿ ವ್ಯಾಪಾರ ವಾಣಿಜ್ಯದಲ್ಲಿಯೂ ಜನಸೇವೆಯಲ್ಲಿಯೂ ತಮ್ಮದೇ ಆದ ಗುರುತನ್ನು ಮೂಡಿಸಿದ್ದಾರೆ. ರಾಜಕಾರಣ ಕುಟುಂಬಕ್ಕೆ ನೆರಳಿನಂತೆ ಬಂದಿದ್ದರೂ ಸ್ವಾರ್ಥ ರಾಜಕಾರಣಕ್ಕಿಂತ ಜನಪರ ಸೇವೆಯೇ ಮುಖ್ಯ ಎಂಬ ನಿಲುವಿನಲ್ಲಿ ನಡೆದು ಬಂದಿದ್ದಾರೆ. ರಾಜಕೀಯದಿಂದ ದೂರ ಇದ್ದರೂ ಜನಪ್ರೀತಿ ಹತ್ತಿರ. ಕಾಲಘಟ್ಟದ ರಾಜಕೀಯ ಬದಲಾವಣೆಗಳಲ್ಲಿ ಕ್ಷೇತ್ರದ ಅಭಿವೃದ್ಧಿಯನ್ನು ಮನಗಂಡು ಜನಪರ ಅಭ್ಯರ್ಥಿಗಳ ಬೆಂಬಲಕ್ಕೆ ನಿಂತಿದ್ದ ಪಂಚಾಕ್ಷರ ರೆಡ್ಡಿ ನಿರೀಕ್ಷೆಗಳು ಈಡೇರದಾಗ ರಾಜಕಾರಣದಿಂದ ಹಿಂದೆ ಸರಿದರೂ ಜನರ ಪ್ರೀತಿ ಅವರನ್ನು ಬಿಡಲಿಲ್ಲ. ಈ ಪ್ರೀತಿಗೆ ಪ್ರತಿಯಾಗಿ ತಮ್ಮ ಸಹೋದರನ ವಿವಾಹವನ್ನು 5 ದಿನಗಳ ಕಾಲ ಜನೋತ್ಸವವಾಗಿ ಆಚರಿಸಿದ ಅವರು ತಾಲೂಕಿನ ಜನಸಾಮಾನ್ಯರನ್ನು ಆಹ್ವಾನಿಸಿ ವಸ್ತ್ರದಾನ, ಉಡುಗೊರೆ, ಭಕ್ಷ್ಯಭೋಜನ ನೀಡುವ ಮೂಲಕ ಅಪರೂಪದ ಮಾದರಿಯನ್ನು ನಿರ್ಮಿಸಿದ್ದಾರೆ. ಮೈಸೂರು ಮಹಾರಾಜರ ಕಾಲದ ವೈಭವ ಮತ್ತೆ ಕಂಡೆವು. ಈ ಕಾರ್ಯಕ್ರಮವನ್ನು ಕಂಡ ವಯೋವೃದ್ಧರು ಇಂತಹ ವೈಭವವನ್ನು ಮೈಸೂರು ಮಹಾರಾಜರ ಕಾಲದಲ್ಲಿ ಮಾತ್ರ ಕಂಡಿದ್ದೆವು. ಅಧಿಕಾರ ಪ್ರದರ್ಶನಕ್ಕಾಗಿ ನಡೆಯುವ ಮದುವೆಗಳ ನಡುವೆ ಪಂಚಾಕ್ಷರಿ ರೆಡ್ಡಿ ನಮಗೆಲ್ಲರಿಗೂ ಮಾದರಿ ಎಂದು ಕೊಂಡಾಡಿದರು. ನಾಡಿನ ಖ್ಯಾತ ಕಲಾವಿದರು, ಜನಪದ ಕಲಾವಿದರು, ಉದ್ಯಮಿಗಳು, ಪತ್ರಕರ್ತರು ಹಾಗೂ ನಿಗಮ ಮಂಡಳಿಗಳ ಉಪಾಧ್ಯಕ್ಷರು ಕೊತ್ತನೂರು ಗ್ರಾಮಕ್ಕೆ ಭೇಟಿ ನೀಡಿ ಗ್ರಾಮೀಣ ಕಲೆ ಸಂಸ್ಕೃತಿಯನ್ನು ಉಳಿಸುತ್ತಿರುವ ಪ್ರಯತ್ನಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಕೊತ್ತನೂರು ಗ್ರಾಮದಲ್ಲಿ ನಡೆದ ಈ ನೂತನ ವರ್ಷದ ಸಂಭ್ರಮವು ಕೇವಲ ಹಬ್ಬವಲ್ಲ, ಪರಂಪರೆ ಪ್ಲಸ್ ಜನಸೇವೆ ಪ್ಲಸ್ ಸಂಸ್ಕೃತಿ ಪ್ಲಸ್ ಮಾನವೀಯತೆಗಳ ಸಂಗಮವಾಗಿತ್ತು. ವಿಜಯನಗರದ ವೈಭವವನ್ನು ನೆನಪಿಸುವಂತೆ ಮೈಸೂರು ಮಹಾರಾಜರ ಮೌಲ್ಯಗಳನ್ನು ಬದುಕಿನಲ್ಲಿ ಅಳವಡಿಸಿಕೊಂಡಂತೆ ಎ ಪಂಚಾಕ್ಷರಿ ರೆಡ್ಡಿ ಅವರ ನಡೆ ನಾಡಿಗೆ ಮಾದರಿಯಾಗುತ್ತಿದೆ ಎಂದರೆ ತಪ್ಪಾಗಲಾರದು. ವಿಶೇಷ ವರದಿ ಗೊರಮಡಗು ಮೈತ್ರಿ ಲೋಕೇಶ್, KANNADA MAITRI NEWS, Sidlaghatta.
ಅಂತ ನಮಗೆ ಅರ್ಥ ಆಗ್ಲಿಲ್ಲ. ನಾವು ಇಲ್ಲಿದ್ದೀವ, ಬೇರೆ ಜಗತ್ತಿಗೆ ಹೋಗಿದ್ವಾ? ನಾವು ಆಗ್ಲಿಂದ ಒಳಗಡೆ ಒಂದು 10 ನಿಮಿಷ ಡಿಸ್ಕಸ್ ಮಾಡಿದ್ವಿ. ಇಲ್ಲಿ ಮನೆ ಹತ್ರ ಇಡೋ ಬದಲು ನಮ್ದು ಒಂದು ಫಾರ್ಮ್ ಇದೆ, ತೊಳಪಡಿ ಅಂತ.
ಒಂದು 250 ಎಕರೆ ಪ್ರಶಾಂತವಾಗಿರುತ್ತೆ. ಅಲ್ಲಿ ಕತ್ತಲ ಬೆಳಕು ಹಾಡು ಮಾಡಿದ್ರೆ ಬಹಳ ಚೆನ್ನಾಗಿರುತ್ತೆ ಅಂತೇಳಿ ಒಂದು ಚಿಂತನೆ ಆಗಿದೆ. ನೆಕ್ಸ್ಟು ಆದರೆ ಶಿವರಾತ್ರಿಗೆ ಏನಾದರೂ ಭಟ್ರು ದಾರಿ ಮಾಡಿಕೊಟ್ರೆ ನಮ್ಮನ್ನು ಕರೆಸಿ ಅಲ್ಲಿ ಮಾಡ್ಸೋಣ ಅಂತೇಳಿ ಚಿಂತನೆ ಮಾಡಿದ್ದೀವಿ. ಎಷ್ಟು ಮನಸ್ಸು ಹಗರ ಆಗ್ಬಿಡ್ತಂದ್ರೆ, ಆ ಅಕ್ಕ ಅವರು ಒಂದು ಹಾಡಾಡಿ ಅದಕ್ಕೆ ಇನ್ನೂ ರಂಗ ತಂದ್ಬಿಟ್ರು. ಎಲ್ರಿಗೂ ಧನ್ಯವಾದಗಳು. ವಿಶೇಷವಾಗಿ ನಮ್ಮ ನಾರದ ಮಾನ್ಯವ್ರಿಗೆ ನಮ್ಮ ಎಲ್ಲರ ಪರವಾಗಿ, ನಮ್ಮ ಕುಟುಂಬದ ಪರವಾಗಿ, ನಿಮ್ಮೆಲ್ಲರ ಪರವಾಗಿ, ನಿಕೇತಣ್ಣನವರ ಕುಟುಂಬದ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ, ಈ ಸಂತೋಷದ ಸುದೇನ ತಾವು ಇಲ್ಲಿ ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ ನಾವು ನಮ್ಮ ಜೀವನ ಪರ್ಯಂತ ನಿಮಗೆ ಚಿರಋಣಿಯಾಗಿರ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನಮಸ್ತೆ, ಜೈ ಹಿಂದ್, ಜೈ ಕರ್ನಾಟಕ.
ಬೆಳ್ಳಗಿರೋದೆಲ್ಲ ಹಾಲಲ್ಲ, ನೀವು ಕುಡಿಯೋ ನೀರೆಲ್ಲ ಶುದ್ಧ ಅಲ್ಲ. ದುಡ್ಡು ಕೊಟ್ಟು ಆರೋಗ್ಯನ ಯಾಕೆ ಹಾಳು ಮಾಡ್ಕೋಬೇಕು ಹೇಳಿ? ಸರ್ಟಿಫೈಡ್ ಅಲ್ಲದ ಕಳಪೆ ಗುಣಮಟ್ಟದ ಪ್ಯೂರಿಫೈಯರ್ಗಳಿಂದ ಬರೋ ನೀರಲ್ಲಿ BPA ಅಂದರೆ ಬಿಸ್ಫೆನಾಲ್ ಎ ಅನ್ನೋ ಕೆಮಿಕಲ್ ಇರುತ್ತೆ. ಈ ನೀರನ್ನು ಕುಡಿಯೋದ್ರಿಂದ ಹಾರ್ಮೋನಲ್ ಇಂಬ್ಯಾಲೆನ್ಸ್, ಇನ್ಫರ್ಟಿಲಿಟಿ, ಮಕ್ಕಳಲ್ಲಿ ಕುಂಠಿತ ಬೆಳವಣಿಗೆ, ಮಹಿಳೆಯರಲ್ಲಿ PCOD, blood pressure, type 2 diabetes ಹಾಗೂ ಕ್ಯಾನ್ಸರ್ನಂಥ ರೋಗಗಳು ಬರಬಹುದು. BIS ISI certified ಅಲ್ಲದ ವಾಟರ್ ಪ್ಯೂರಿಫೈಯರ್ಗಳನ್ನು ಸರ್ಕಾರವೇ ನಿಷೇಧಿಸಿದೆ. ಹಾಗಾದರೆ ಸೊಲ್ಯೂಷನ್ ಏನು? ಕಾಸ್ ಸಿಸ್ಟಮ್ಸ್ ವಾಟರ್ ಪ್ಯೂರಿಫೈಯರ್ಸ್. ಇದು ಸರ್ಕಾರ ನಿರ್ಧರಿಸಿದ ಎಲ್ಲ ಮಾನದಂಡಗಳನ್ನು ಅನುಸರಿಸಿ 100% ಕ್ವಾಲಿಟಿ, ಸೇಫ್ಟಿ ಹಾಗೂ ಡ್ಯೂರೇಬಿಲಿಟಿ ಮೂರನ್ನು ಒಳಗೊಂಡಿದೆ. ಶುದ್ಧತೆಯ ಜೊತೆ ಆರೋಗ್ಯಕರವಾದ ನೀರು ಕುಡಿಯೋಕೆ ನಾನು ಕಾಸ್ ಸಿಸ್ಟಮ್ಸ್ ವಾಟರ್ ಪ್ಯೂರಿಫೈಯರ್ನ ಯೂಸ್ ಮಾಡ್ತೀನಿ. ನೀವು ಅದನ್ನೇ ಮಾಡಿ. ಇನ್ಯಾಕ್ ತಡ, ಈ ಕೂಡಲೇ ಆರ್ಡರ್ ಮಾಡಿ.